ಮುಂದಿನ ಅಧ್ಯಾಯ ಅಂದರೆ ಎರಡನೇ ಅಧ್ಯಾಯ ಭಾರತ ನಮ್ಮ ಹೆಮ್ಮೆ. ಇಲ್ಲಿ ಈ ಘಟಕಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಅಂಶಗಳೇನಿದಾವೆ ಅಂದರೆ, ಘಟಕದ ಶೀರ್ಷಿಕೆ ಏನಿದೆ, ಭಾರತ ನಮ್ಮ ಹೆಮ್ಮೆ. ಅಂದರೆ ನಮ್ಮ ದೇಶದ ಬಗ್ಗೆ ನಾವು ಹೆಮ್ಮೆ ಪಡೋದಕ್ಕೆ ಯಾವೆಲ್ಲ ಅಂಶಗಳು ಕಾರಣ ಆಗ್ತವೆ ಅನ್ನುವಂಥದ್ದನ್ನು ನಾವು ಈ ಘಟಕದ ಮೂಲಕ ತಿಳ್ಕೊಳ್ತೀವಿ. ಇನ್ನು ಈ ಘಟಕವನ್ನ ವಿದ್ಯಾರ್ಥಿಗಳು ಕಲಿಯೋದ್ರಿಂದ ಆ ಮಕ್ಕಳಲ್ಲಿ ಯಾವೆಲ್ಲ ಸಾಮರ್ಥ್ಯಗಳು ಬರ್ತವೆ ಅನ್ನುವಂಥದ್ದನ್ನು ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಒಂದನೇದಾಗಿ, ಆಧುನಿಕ ಕಾಲದಲ್ಲಿ ಭಾರತದ ಭವ್ಯತೆಯನ್ನು ಇನ್ನಿತರ ಜನಾಂಗಗಳು ತಿಳಿಯುವಂತಾಗಲು ಯುರೋಪಿಯನ್ ವಿದ್ವಾಂಸರು ಹೇಗೆ ಕಾರಣರಾದರು? ಅಂದರೆ ಭಾರತದಲ್ಲಿರ್ತಕ್ಕಂತಹ ಭೌತಿಕ, ಸಾಹಿತ್ಯಿಕ, ಇತ ಇತರೆ ಇತ್ಯಾದಿ ಸಂಪನ್ಮೂಲಗಳು ಯುರೋಪಿನಾದ್ಯಂತ ಅಥವಾ ಬೇರೆ ದೇಶಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವು ತೆರೆದುಕೊಳ್ಳಲಿಕ್ಕೆ ಯಾರೆಲ್ಲ ಕಾರಣರಾಗ್ತಾರೆ, ಅದರಲ್ಲೂ ವಿಶೇಷವಾಗಿ ಯುರೋಪಿಯನ್ನರು ಯಾವ ರೀತಿ ಕಾರಣ ಆಗ್ತಾರೆ ಅನ್ನುವಂಥದ್ದನ್ನು ತಿಳ್ಕೊಳ್ತೀವಿ. ಅದರ ಜೊತೆಗೆ ಜ್ಞಾನ, ವಿಜ್ಞಾನ ಮತ್ತಿತರ ಕ್ಷೇತ್ರಗಳಲ್ಲಿ ಭಾರತೀಯರು ಮಾಡಿರುವ ಸಾಧನೆಗಳನ್ನು ತಿಳಿದು ದೇಶದ ಬಗ್ಗೆ ಹೆಮ್ಮೆ ಪಡುವುದು. ಜ್ಞಾನ ಮತ್ತು ವಿಜ್ಞಾನ ಕ್ಷೇತ್ರ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಭಾರತೀಯರು ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ತಿಳಿದುಕೊಂಡು ನಮ್ಮ ದೇಶದ ಬಗ್ಗೆ ನಾವು ಹೆಮ್ಮೆ ಪಡಬೇಕು ಅನ್ನುವಂಥದ್ದು ಈ ಘಟಕದ ಉದ್ದೇಶ. ನಂತರ ಭಾರತೀಯರು ವಿಶ್ವ ನಾಗರಿಕತೆಗೆ ಕೊಟ್ಟಿರುವ ಸಾರ್ವಕಾಲಿಕ ಮೌಲ್ಯಗಳನ್ನು ಗುರುತಿಸಿ ಪ್ರಚಲಿತ ಸನ್ನಿವೇಶದಲ್ಲಿ ಮಾನವ ಕುಲಕ್ಕೆ ಇವೆಷ್ಟು ಸಂಗತವಾಗಿವೆ ಎಂಬುದನ್ನು ಅರ್ಥೈಸಿಕೊಳ್ಳುವುದು. ಇಲ್ಲಿ ಭಾರತ ಅನ್ನುವಂಥದ್ದು ಇತರೆ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿಕೊಂಡಾಗ ವಿಶೇಷವಾಗಿರುತ್ತೆ. ಏಕೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆಗಿರ್ತಕ್ಕಂಥ ಕೆಲವೊಂದು ಮೌಲ್ಯಗಳನ್ನು ಭಾರತ ಅನ್ನುವಂಥದ್ದು ಬಿತ್ತರಿಸ್ತಾ ಹೋಗುತ್ತೆ. ಅಂತಹ ಸರ್ವಕಾಲಕ್ಕೂ ಅವು ಸೂಕ್ತ ಅನ್ನುವಂತಹ ಮೌಲ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು ಭಾರತ. ಹಾಗಾಗಿ ಆ ಮೌಲ್ಯಗಳು ಯಾವುವು ಅನ್ನುವಂಥದ್ದನ್ನು ನಾವು ಈ ಘಟಕದ ಮೂಲಕ ತಿಳ್ಕೊಳ್ತಾ ಹೋಗ್ತೀವಿ. ಇನ್ನ ಪ್ರಮುಖ ಅಂಶಗಳನ್ನ ಈಗ ನೋಡೋಣ. ಅದಕ್ಕೂ ಮುನ್ನ ಇಲ್ಲಿ ಒಬ್ಬ ವಿದ್ಯಾರ್ಥಿ ತಮ್ಮ ಶಿಕ್ಷಕಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಏನಂತ? ಮೇಡಮ್, ನಾವೇಕೆ ದೇಶದ ಬಗ್ಗೆ ಹೆಮ್ಮೆ ಪಡಬೇಕು ಅನ್ನುವಂಥದ್ದು ಆ ವಿದ್ಯಾರ್ಥಿಯ ಪ್ರಶ್ನೆ ಆಗಿರುತ್ತೆ. ಆ ವಿದ್ಯಾರ್ಥಿಯ ಪ್ರಶ್ನೆಗೆ ಉತ್ತರವಾಗಿ ಈ ಘಟಕ ಅನ್ನುವಂಥದ್ದು ಬೆಳೀತಾ ಹೋಗುತ್ತೆ. ಇದು ಸತೀಶನ ಸಹಜ ಪ್ರಶ್ನೆ ಆಗಿರುತ್ತೆ. ಒಬ್ಬ ವಿದ್ಯಾರ್ಥಿ, ಸತೀಶ ಅನ್ನುವಂಥ ವಿದ್ಯಾರ್ಥಿ ತಮ್ಮ ಶಿಕ್ಷಕಿಗೆ ಈ ಪ್ರಶ್ನೆಯನ್ನ ಕೇಳ್ತಾರೆ. ಈ ಪ್ರಶ್ನೆಗೆ ಉತ್ತರಿಸುವ ಮೂಲಕ ದೇಶದ ಒಂದು ಅನನ್ಯತೆಯನ್ನ, ದೇಶದ ವೈಶಿಷ್ಟ್ಯತೆಯನ್ನ ಶಿಕ್ಷಕಿ ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಅಂತಹ ಘಟಕದ ಪ್ರಮುಖ ಅಂಶಗಳನ್ನ ಪರೀಕ್ಷೆಯನ್ನ ದೃಷ್ಟಿಯಾಗಿಟ್ಟುಕೊಂಡು ಈ ಘಟಕದಲ್ಲಿ ಯಾವೆಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರುವಂತಹ ಸಾಧ್ಯತೆಗಳಿದಾವೋ ಅಂತಹ ಅಂಶಗಳನ್ನು, ಪ್ರಮುಖ ಅಂಶಗಳನ್ನು ಈ ಮುಂದೆ ನೀಡ್ತಾ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ನಮ್ಗೆ ಈಗಾಗಲೇ ಗೊತ್ತಿದೆ, ಭಾರತ ಅನ್ನುವಂಥದ್ದು ಪ್ರಾಚೀನ ಕಾಲದಿಂದಲೂ ಹಲವಾರು ಹೆಸರುಗಳಿಂದ ಗುರುತಿಸಿಕೊಂಡು ಬಂದಿದೆ. ಅವುಗಳಲ್ಲಿ ಅಂದ್ರೆ ಭಾರತಕ್ಕೆ ಭಾರತ ಅನ್ನುವಂಥ ಹೆಸರನ್ನು ಹೊರತುಪಡಿಸಿ ಇತರೆ ಹೆಸರುಗಳಿಂದನೂ ನಾವು ಅದನ್ನು ಗುರುತಿಸ್ತೀವಿ. ಅದ್ಯಾವುದಪ್ಪ ಅಂದ್ರೆ ಭರತಖಂಡ, ಹಿಂದೂಸ್ತಾನ, ಇಂಡಿಯಾ, ನಂತರ ಜಂಬೂದ್ವೀಪ. ಈ ಹೆಸರುಗಳು ಏಕೆ ಬಂದು, ಈ ಹೆಸರುಗಳಿಂದ ಭಾರತವನ್ನು ಏಕೆ ಗುರುತಿಸ್ತೀವಿ ಅನ್ನುವಂಥದ್ದನ್ನ ಇಲ್ಲಿ ತಿಳಿತಾ ಹೋಗ್ತೀವಿ ಅಥವಾ ಇಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಮೊದಲನೇದಾಗಿ ಭಾರತ ಅನ್ನುವಂಥದ್ದು ಅಥವಾ ಭರತಖಂಡ ಅನ್ನುವಂಥದ್ದು. ಭರತಖಂಡ ಅಂತಂದೇಳಿ ಹೇಗೆ ಬಂತಪ್ಪ ಹೆಸರು ಅಂತಂದ್ರೆ, ಇಲ್ಲಿ ಪುರಾಣಗಳ ಪ್ರಕಾರ ಪ್ರಥಮ ತ್ರಿ ಪ್ರಥಮ ತೀರ್ಥಂಕರರಾಗಿರ್ತಕ್ಕಂತಹ ಋಷಭನಾಥನ ಹಿರಿಯ ಮಗನಾಗಿರ್ತಕ್ಕಂಥ ಭರತ ಎನ್ನುವಂತಹ ಒಬ್ಬ ರಾಜ ಆಳಿರ್ತಕ್ಕಂತಹ ಒಂದು ನಾಡನ್ನ ಭರತಖಂಡ ಅಂತಂದೇಳಿ ಕರೀತಾ ಹೋಗ್ತಾರೆ. ಈ ಭರತಖಂಡ ಕಾಲಾನಂತರದಲ್ಲಿ ಭಾರತ ದೇಶ ಅಂತಂದೇಳಿ ಅನ್ಸ್ಕೊಳ್ಳುತ್ತೆ. ನಂತರ ಹಿಂದೂಸ್ತಾನ. ಹಿಂದೂಸ್ತಾನ ಅನ್ನುವಂಥ ಹೆಸರು ಹೇಗೆ ಬಂತಪ್ಪ ಅಂತಂದ್ರೆ, ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯನ್ನರು ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬರ್ತಾರೆ. ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯನ್ನರು ಸಿಂಧೂ ನದಿ ಬಯಲಿನಲ್ಲಿ ವಾಸ ಮಾಡ್ತಕ್ಕಂಥ ಭಾರತೀಯರ ಒಂದು ಸಂಪರ್ಕಕ್ಕೆ ಬರ್ತಾರೆ. ಆಗ ಆ ಪರ್ಷಿಯನ್ನರು ಅಲ್ಲಿನ ಜನರನ್ನ, ಅಂದ್ರೆ ಸಿಂಧೂ ನದಿ ಬಯಲಿನಲ್ಲಿರ್ತಕ್ಕಂಥ ಜನರನ್ನ ಹಿಂದೂ ಅಂತಂದೇಳಿ ಕರೀತಾರೆ. ನಂತರ ಗ್ರೀಕರು ಭಾರತದ ಭಾರತದೊಂದಿಗೆ ಸಂಪರ್ಕಕ್ಕೆ ಬರ್ತಾರೆ. ಪರ್ಷಿಯನ್ನರ ನಂತರ ಗ್ರೀಕರು ಭಾರತೀಯರ ಒಂದು ಸಂಪರ್ಕಕ್ಕೆ ಬರ್ತಾರೆ. ಅವರು ಅಲ್ಲಿನ ಜನರನ್ನ ಹಿಂದೂ ಪದವನ್ನ ಪ್ರಾರಂಭದಲ್ಲಿ ಅವರು ಕೂಡ ಹಿಂದೂ ಅಂತಂದೇಳಿ ಕರೀತಾ ಇರ್ತಾರೆ. ನಂತರ ಆ ಹಿಂದೂ ಪದವನ್ನ ಇಂಡೆಸ್ ಅಂತಂದೇಳಿ ಬದಲಾವಣೆ ಮಾಡ್ತಾರೆ ಅಥವಾ ಇಂಡೆಸ್ ಅಂತಂದೇಳಿ ಅವರು ಕರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಂತರ ಈ ಇಂಡೆಸ್ ಅನ್ನುವಂಥ ಪದ ಇಂಡು ಎಂದು ಬದಲಾಗುತ್ತೆ. ಇಂಡೆಸ್ ಅನ್ನುವಂಥ ಪದ ಇಂಡು ಅನ್ನುವಂಥ ರೀತಿಯಲ್ಲಿ ಅದು ಬದಲಾಗ್ತಾ ಹೋಗುತ್ತೆ. ನಂತರ ಪರ್ಷಿಯನ್ನರ ಪ್ರವೇಶದೊಂದಿಗೆ, ಮತ್ತೊಮ್ಮೆ ಪರ್ಷಿಯನ್ನರ ಪ್ರವೇಶದೊಂದಿಗೆ ಏನಾಗುತ್ತಪ್ಪ ಅಂತಂತಂದ್ರೆ ಇಲ್ಲಿ ಹಿಂದೂ ಪದ ಅನ್ನುವಂಥದ್ದು ಮತ್ತೆ ಬಳಕೆಗೆ ಬರುತ್ತೆ. ಅವರು ಈ ದೇಶವನ್ನು ಹಿಂದೂಸ್ತಾನ, ಹಿಂದೂ ಅನ್ನುವಂಥ ಪದವನ್ನ ಹಿಂದೂಸ್ತಾನ ಅಂತಂದೇಳಿ ಬದಲಾಯಿಸ್ತಾರೆ. ಆ ಒಂದು ಹಿಂದೂಸ್ತಾನದಲ್ಲಿ ಬದುಕ್ತಕ್ಕಂಥ ಅಥವಾ ಜೀವಿಸ್ತಕ್ಕಂಥ ಜನರನ್ನ ಹಿಂದೂಗಳು ಅಂತಂದೇಳಿ ಕರೀತಾರೆ. ನಂತರ ಆ ಹಿಂದೂಗಳ ಧರ್ಮವನ್ನ ಹಿಂದೂ ಧರ್ಮ ಅಂತಂದೇಳಿ ಕರೀತಾರೆ. ನಂತರ ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ ಅಂತಂದೇಳಿ ಕರೆಸ್ಕೊಳ್ಳುತ್ತೆ ಅಥವಾ ಇಂಡಿಯಾ ಅಂತಂದೇಳಿ ಅವರು ಅದನ್ನ ಗುರುತಿಸ್ತಾರೆ ಮತ್ತು ಹಿಂದೂ ಧರ್ಮವು ಹಿಂದೂಸಿಯಂ ಎಂದು ಬದಲಾಗುತ್ತೆ. ಇದಿಷ್ಟು ಭಾರತ ಮತ್ತೆ ಹಿಂದೂಸ್ತಾನ ಅನ್ನುವಂಥ ಪದಗಳು ಹೇಗೆ ಬಂದವು ಅನ್ನುವಂಥದ್ದು ತಿಳಿಸ್ತಾ ಹೋಗ್ತಾರೆ. ನಂತರ ಭಾರತದ ಅನನ್ಯತೆಯನ್ನು ಪರಿಚಯಿಸಿದ ಯುರೋಪಿಯನ್ನರು ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ಈ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸಿಕೊಡಲು ಕಾರಣರಾದರು. ಅಂತಹವರಲ್ಲಿ ವಿಲಿಯಂ ಜೋನ್ಸ್ ಪ್ರಮುಖರು. ನಾವು ಪ್ರಾರಂಭದಲ್ಲಿ ಹೇಳಿದೀವಿ, ಭಾರತದಲ್ಲಿರ್ತಕ್ಕಂಥ ಜ್ಞಾನ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಇತರ ವಿಶೇಷತೆಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆರೆದುಕೊಳ್ಳೋದಕ್ಕೆ ಕೆಲವು ಯುರೋಪಿಯನ್ನರೇ ಕಾರಣರಾಗ್ತಾರೆ. ಅಂತಹ ಯುರೋಪಿಯನ್ನರಲ್ಲಿ ವಿಲಿಯಂ ಜೋನ್ಸ್ ಅನ್ನುವಂಥವ್ರು ಪ್ರಮುಖರಾಗ್ತಾರೆ. ಹಾಗಾದರೆ ಆ ವಿಲಿಯಂ ಜೋನ್ಸ್ ಅನ್ನುವಂಥವ್ರು ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ನಾವೀಗ ನೋಡೋಣ. ಇಲ್ಲಿ ಮುಂದಿನ ಒಂದು ಅಂಶ ಏಷಿಯಾಟಿಕ್ ಸೊಸೈಟಿ ಅಂತಂದೇಳಿ. ಈ ಏಷಿಯಾಟಿಕ್ ಸೊಸೈಟಿ ಅನ್ನುವಂಥದ್ದು ಯಾವಾಗ ಸ್ಥಾಪನೆ ಆಯಿತು, ಯಾರಿಂದ ಸ್ಥಾಪನೆ ಆಯಿತು, ಅದರ ಉದ್ದೇಶ ಏನು, ಅಂದ್ರೆ ಯಾವ ಉದ್ದೇಶವನ್ನ ಇಟ್ಕೊಂಡು ಈ ಏಷಿಯಾಟಿಕ್ ಸೊಸೈಟಿ ಅನ್ನುವಂಥದ್ದನ್ನ ಸ್ಥಾಪನೆ ಮಾಡ್ತಾರಪ್ಪ ಅನ್ನುವಂಥದ್ದನ್ನು ನೋಡೋದಾದ್ರೆ ನಾವು ಈ ಸಂಸ್ಥೆಯನ್ನು ವಿಲಿಯಂ ಜೋನ್ಸ್ ಅನ್ನುವಂಥವ್ರು ಸ್ಥಾಪನೆ ಮಾಡ್ತಾರೆ. ಎಷ್ಟರಲ್ಲಿ? ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ. ನೆನ್ಪಿಟ್ಕೋಬೇಕು, ತುಂಬಾ ಇಂಪಾರ್ಟೆಂಟ್ ಇದು. ಏಷಿಯಾಟಿಕ್ ಸೊಸೈಟಿ ಅನ್ನುವಂಥದ್ದನ್ನ ಅಥವಾ ಏಷಿಯಾಟಿಕ್ ಸೊಸೈಟಿ ಅನ್ನುವಂಥ ಸಂಸ್ಥೆಯನ್ನ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ವಿಲಿಯಂ ಜೋನ್ಸ್ ಅನ್ನುವಂಥವ್ರು ಸ್ಥಾಪನೆ ಆಗ್ತಾರೆ, ಸ್ಥಾಪನೆ ಮಾಡ್ತಾರೆ. ಹಾಗಾದ್ರೆ ಈ ವಿಲಿಯಂ ಜೋನ್ಸ್ ಅನ್ನುವಂಥವ್ರು ಯಾರು? ಇವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿದ್ರು, ಜೊತೆಗೆ ಮೇಧಾವಿಯಾಗಿದ್ರು ಹಾಗೂ ಸಂಸ್ಕೃತ ಬಲ್ಲವರಾಗಿದ್ರು. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ಇವರು ಹೇಳಿದರು. ಕ್ವಶನ್ ಬರ್ಬೋದು, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎನ್ನುವಂತಹ ಹೇಳಿಕೆಯನ್ನು ನೀಡಿದವರು ಯಾರು? ಯಾರು? ವಿಲಿಯಂ ಜೋನ್ಸ್. ಹಾಗಾದ್ರೆ ಇನ್ನ ಈ ಏಷಿಯಾಟಿಕ್ ಸೊಸೈಟಿ ಅನ್ನುವಂಥದ್ದನ್ನ ಸ್ಥಾಪನೆ ಮಾಡುವಂಥದ್ದರ ಉದ್ದೇಶ ಏನಪ್ಪಾ ಅನ್ನುವಂಥದ್ದನ್ನು ನೋಡೋದಾದ್ರೆ ಇಲ್ಲಿ ಭಾರತದ ಸಾಹಿತ್ಯ ಅಧ್ಯಯನ ಮಾಡುವ ಸಲುವಾಗಿ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಏಷಿಯಾಟಿಕ್ ಸೊಸೈಟಿ ಅನ್ನುವಂಥದ್ದನ್ನ ಸ್ಥಾಪನೆ ಮಾಡ್ತಾರೆ. ಸ್ಥಾಪನ ಸ್ಥಾಪಕರು ಯಾರು? ವಿಲಿಯಂ ಜೋನ್ಸ್. ಅದರ ಉದ್ದೇಶ ಏನು? ಭಾರತದ ಸಾಹಿತ್ಯವನ್ನ ಅಧ್ಯಯನ ಮಾಡುವಂತಹ ಉದ್ದೇಶದಿಂದ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಏಷಿಯಾಟಿಕ್ ಸೊಸೈಟಿ ಅನ್ನುವಂಥದ್ದನ್ನು ಸ್ಥಾಪನೆ ಮಾಡ್ತಾರೆ. ನಂತರ ಸಾವಿರದ ಏಳ್ನೂರ ಸಾರಿ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಈ ಸಂಸ್ಥೆಯನ್ನು, ಯಾವ ಸಂಸ್ಥೆಯನ್ನು? ಏಷಿಯಾಟಿಕ್ ಸೊಸೈಟಿ ಅನ್ನುವಂತಹ ಸಂಸ್ಥೆಯನ್ನು ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತೇಳಿ ಮರುನಾಮಕರಣ ಮಾಡ್ತಾರೆ. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಏಷಿಯಾಟಿಕ್ ಸೊಸೈಟಿ ಅನ್ನುವಂಥ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ನಂತರ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಈ ಸಂಸ್ಥೆಯ ಹೆಸರನ್ನ ಏಷಿಯಾಟಿಕ್ ಸೊಸೈಟಿ ಅಂತಂದೇಳಿದ್ದಂತಹ ಈ ಹೆಸರನ್ನ ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತಂದೇಳಿ ಬದಲಾವಣೆಯನ್ನು ಮಾಡ್ತಾರೆ ಅಥವಾ ಮರುನಾಮಕರಣ ಮಾಡ್ತಾರೆ. ಈ ಸಂಸ್ಥೆಯು ಭಗವದ್ಗೀತೆಯ ಇಂಗ್ಲಿಷ್ ಭಾಷಾಂತರವನ್ನ ಪ್ರಕಟಿಸಿತು. ಇದು ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿಯಾಗಿದೆ. ಇಂಗ್ಲಿಷ್ ಏನು ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡಂತಹ ಮೊಟ್ಟ ಮೊದಲ ಕೃತಿ ಯಾವುದಪ್ಪ ಅಂತಂದ್ರೆ ಭಗವದ್ಗೀತೆ. ಈ ಭಗವದ್ಗೀತೆಯನ್ನ ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆ ಮಾಡಿರ್ತಕ್ಕಂಥ ಸಂಸ್ಥೆ ಯಾವುದು? ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅನ್ನುವಂಥದ್ದು.
ನಂತರ ವಿಲಿಯಂ ಜೋನ್ಸ್. ಈ ವಿಲಿಯಂ ಜೋನ್ಸ್ ಅನ್ನುವಂಥವರು ಶಾಕುಂತಲ ಮುಂತಾದ ಸಂಸ್ಕೃತ ಕೃತಿಗಳನ್ನು ಇಂಗ್ಲಿಷ್ನಲ್ಲಿ ಸಿದ್ಧಗೊಳಿಸಿದರು. ಇದಿಷ್ಟು ಏಷ್ಯಾಟಿಕ್ ಸೊಸೈಟಿಗೆ ಸಂಬಂಧಪಟ್ಟಂತೆ. ನಂತರ ಅದಕ್ಕೆ ಕಾರಣರಾಗಿರ್ತಕ್ಕಂಥ ವಿಲಿಯಂ ಜೋನ್ಸ್ ಅವರಿಗೆ ಸಂಬಂಧಪಟ್ಟಂಥ ಅಂಶಗಳಾಗಿದ್ದು, ನಂತರ ಇತಿಹಾಸದಲ್ಲಿ ಕೆಲವು ಸ್ಥಳಗಳ ಬದಲಾವಣೆಗಳಾಗಿರ್ತವೆ, ಸ್ಥಳಗಳ ಹೆಸರುಗಳನ್ನು ಬದಲಾಯಿಸಲಾಗಿರುತ್ತದೆ. ಅಂತಹ ಬದಲಾದ ಸ್ಥಳಗಳ ನಾಮಗಳು ಅಥವಾ ಹೆಸರುಗಳು ನೋಡಿ. ಮೊದಲು ಮಗಧ ಅನ್ನುವಂಥದ್ದು ಬಿಹಾರ ಆಗಿ ಬದಲಾಗಿರುತ್ತೆ, ಚೇರ ಅನ್ನುವಂಥದ್ದು ಕೇರಳ ಅನ್ನುವಂಥ ರೀತಿಯಾಗಿ ಬದಲಾಗಿರುತ್ತೆ, ಪ್ರಯಾಗ್ರಾಜ್ ಅನ್ನುವಂಥದ್ದು ಅಲಹಾಬಾದ್ ಆಗಿದೆ, ಬರೋಡಾ ಅನ್ನುವಂಥದ್ದು ವಡೋದರ ಆಗಿದೆ, ಕಳಿಂಗ ಅನ್ನುವಂಥದ್ದು ಒಡಿಶಾ ಆಗಿದೆ, ಇಂದ್ರಪ್ರಸ್ಥ ಅನ್ನುವಂಥದ್ದು ದೆಹಲಿ, ಮದ್ರಾಸ್ ಚೆನ್ನೈ, ಬೊಂಬಾಯಿ ಮುಂಬೈ. ಇವು ಬದಲಾದ ಸ್ಥಳನಾಮಗಳು. ಇದು ಕೂಡ ಇಂಪಾರ್ಟೆಂಟು ಎಕ್ಸಾಮ್ ದೃಷ್ಟಿಯಿಂದ. ಆಪ್ಷನ್ಸನ್ನು ಕೊಡ್ಬೋದು, ಏನು ಮಗಧದ ಬದಲಾದ ಹೆಸರೇನು ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗಾಗಿ ಹಳೆಯ ಹೆಸರು ಮತ್ತು ಬದಲಾಗಿರ್ತಕ್ಕಂಥ ಹೆಸರುಗಳು ಎರಡನ್ನೂ ಕೂಡ ನೆನಪಿಟ್ಕೊಳ್ಳೋದು ಉತ್ತಮ.
ನಂತರ ಗಣಿಕ್ಷ ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಏನು ಅನ್ನುವಂಥದ್ದನ್ನು ನೋಡೋಣ. ಅಶೋಕನ ಶಿಲಾಲೇಖನಗಳಲ್ಲಿ ಅಂಕಿಗಳನ್ನು ವಿಪುಲವಾಗಿ ಬಳಸಲಾಗಿದೆ. ಇವು ಎರಡು ಸಾವಿರದ ಮುನ್ನೂರು ವರ್ಷಗಳಷ್ಟು ಹಿಂದಿನವು. ನಂತರ ಒಂದು ಸಾವಿರ ವರ್ಷಗಳ ಮೇಲೂ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳು ಬಳಕೆಗೆ ಬಂದಿರಲಿಲ್ಲ. ಅಂದರೆ ಅಶೋಕನು ಏನು ಅಂಕಿಗಳನ್ನು ಬಳಸಿದ್ನಲ್ವ, ಆ ಅಂಕಿಗಳನ್ನು ಬಳಸುವಂಥ ಕಾಲಕ್ಕೂ ಮುಂದೆ ಇದಾದ ನಂತರ, ಅಂದರೆ ಅಶೋಕನು ಶಿಲಾಲೇಖನಗಳಲ್ಲಿ ಅಂಕಿಗಳನ್ನು ಏನು ಬಳಸ್ತಾನಲ್ವ, ಅದಾದ ಒಂದು ಸಾವಿರ ವರ್ಷಗಳ ಮೇಲೂ ಕೂಡ ಅಥವಾ ಅದಾದ ಒಂದು ಸಾವಿರ ವರ್ಷಗಳ ನಂತರದಲ್ಲಿಯೂ ಕೂಡ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳು ಅನ್ನುವಂಥವು ಬಳಕೆಗೆ ಬಂದಿರಲಿಲ್ಲ. ಅಂಕಿಗಳು ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿದ ಕೊಡುಗೆಗಳು. ಸೊನ್ನೆಯನ್ನು ಮೊದಲು ಒಂದು ಸಂಖ್ಯಾಸೂಚಕವಾಗಿ ಬಳಸಿದ ಕೀರ್ತಿ ಭಾರತೀಯರಿಗೆ ಸಲ್ಲುತ್ತದೆ. ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಟ್ಟರು. ನಂತರ ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಕೋಪರ್ನಿಕಸ್ನಿಗೆ ಸಲ್ಲುತ್ತದೆ. ಇವನಿಗಿಂತ ಅಂದರೆ ಕೋಪರ್ನಿಕಸ್ನಿಗಿಂತ ಹತ್ತು ಶತಮಾನಗಳ ಹಿಂದಿನವರು ಆರ್ಯಭಟರಾಗಿರ್ತಾರೆ. ಭಾರತೀಯರು ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದ್ದರು.
ನಂತರ ಭಾರತೀಯರು ಪ್ರಪಂಚಕ್ಕೆ ನೀಡಿರ್ತಕ್ಕಂಥ ಇತರೆ ಕೊಡುಗೆಗಳೇನಪ್ಪ ಅಂತಂದರೆ, ಪೈಥಾಗೊರಸ್ನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ ಎರಡು ಶತಮಾನಗಳ ಮೊದಲೇ ಭಾರತೀಯ ವಿಜ್ಞಾನಿ ಬೋಧಾಯನ ಅನ್ನುವಂಥವರು ಗುರುತಿಸಿದ್ದರು.
ನಂತರ ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವ, ಅಂದರೆ ಭಾರತವನ್ನ ಹೊರತುಪಡಿಸಿ ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿ ಮತ್ತು ಭಾರತೀಯ ಒಂದು ಧರ್ಮಗಳು ಯಾವ ರೀತಿ ಬೆಳಕನ್ನು ಚೆಲ್ಲಿದವೆ, ಅಲ್ಲಿ ಯಾವ ರೀತಿ ಅವು ವಿಸ್ತರಿಸಿದ್ವು ಅನ್ನುವಂಥದ್ದನ್ನು ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಬೌದ್ಧ ಮತ ಭಾರತದ ಗಡಿಯಾಚೆಗೆ Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತ್ತು. ನಂತರ ಶ್ರೀಲಂಕಾ ಬೌದ್ಧ ಮತವನ್ನು ಸ್ವೀಕರಿಸಿತು. ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿ ಇತ್ತು. ನಂತರ ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಹಬ್ಬಿದ್ದವು. ನಂತರ ಕಾಂಬೋಡಿಯಾದ ಅಂಕೋರ್ ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯ ಅನ್ನುವಂಥದ್ದು ಇತ್ತು. ಇದು ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲಿ ಒಂದು ಅನ್ನುವಂತಹ ಖ್ಯಾತಿಗೆ ಪಾತ್ರವಾಗಿದೆ. ನಂತರ ಜಾವಾದ ಬೋರ್ಬೋದ ಬೋರಬೋದರ್ ಎಂಬಲ್ಲಿ ಜಗತ್ಪ್ರಸಿದ್ಧ ಬೃಹತ್ ಬೌದ್ಧಾಲಯವಿದೆ. ಇಷ್ಟು ಮಾತ್ರ ಅಲ್ಲದೆ ಭಾರತ ಅನ್ನುವಂಥದ್ದು ಸರ್ವಕಾಲಕ್ಕೂ ಸೂಕ್ತ ಅನ್ನುವಂತಹ ಕೆಲವೊಂದು ಮೌಲ್ಯಗಳನ್ನು ಪ್ರಪಂಚಕ್ಕೆ ನೀಡಿದೆ. ಅಂತಹ ಸರ್ವಕಾಲಕ್ಕೂ ಸೂಕ್ತವಾಗುವಂತಹ ಕೆಲವು ಮೌಲ್ಯಗಳಲ್ಲಿ ಮೊದಲನೇದಾಗಿ ಆಚಾರ್ಯ ದೇವೋಭವ ಅನ್ನುವಂಥದ್ದು. ಭಾರತದ ಪ್ರಾಚೀನ ಸಂಸ್ಕೃತಿಯಲ್ಲಿ ವಿದ್ಯೆ ವಿಕ್ರಯದ ವಸ್ತುವಾಗಿರಲಿಲ್ಲ. ಮೂರು ಸಾವಿರ ವರ್ಷಗಳ ಹಿಂದೆ ಶಿಷ್ಯರಿಗೆ ಗುರುಗಳು ನೀಡಿದ್ದ ಮೌಲ್ಯಗಳು ಎಲ್ಲ ಕಾಲಗಳಿಗೂ ಅನ್ವಯವಾಗುವಂಥವು. ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು, ಇದುವರೆಗೆ ಕಲಿತಿದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ, ತಾಯಿ, ತಂದೆ, ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಭಾವಿಸು. ಈ ಮೌಲ್ಯಗಳು ಇಂದಿಗೂ ನಮ್ಮ ಮುಂದಿವೆ. ನಂತರ ಅಹಿಂಸೆ. ಜಗತ್ತಿನಲ್ಲಿ ಅಹಿಂಸೆಯ ಶ್ರೇಷ್ಠತಮ ಪ್ರತಿಪಾದಕರು ಭಾರತೀಯರು. ಬೌದ್ಧ, ಜೈನ ಧರ್ಮಗಳು ಸಹ ಅಹಿಂಸೆಯನ್ನು ಪ್ರತಿಪಾದಿಸಿದವು. ಈ ಅಹಿಂಸಾ ತತ್ವವನ್ನೇ ಮಹಾತ್ಮ ಗಾಂಧೀಜಿಯವರು ಪ್ರಬಲ ಅಸ್ತ್ರವನ್ನಾಗಿ ಮಾಡಿಕೊಂಡು ನಮಗೆ ಸ್ವಾತಂತ್ರ್ಯ ಅನ್ನುವಂಥದ್ದನ್ನು ತಂದುಕೊಡ್ತಾರೆ. ನಂತರ ಮುಂದಿನ ಮೌಲ್ಯ, ಎಲ್ಲ ಜನರು ಸುಖಿಗಳಾಗಿರಲಿ, ಸರ್ವೇ ಜನಾಃ ಸುಖಿನೋ ಭವಂತು. ಇದು ನಮ್ಮ ಪ್ರಾಚೀನರ ಒಂದು ಉದಾತ್ತ ಮೌಲ್ಯವಾಗಿದೆ. ವಸುದೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ, ಹೌದಲ್ವಾ? ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಜನರು ಸುಖವಾಗಿರಬೇಕು ಅನ್ನುವಂಥದ್ದು, ಜೊತೆಗೆ ಇಡೀ ಜಗತ್ತೇ ಅನ್ನುವಂಥದ್ದು ಒಂದು ಕುಟುಂಬ ಅನ್ನುವಂತಹ ಒಂದು ತತ್ವವನ್ನು ಸಾರಿರ್ತಕ್ಕಂಥದ್ದು ನಮ್ಮ ಭಾರತ ದೇಶ. ನಂತರ ಮುಂದಿನ ಅಂಶ ಸರ್ವಧರ್ಮ ಸಮಾನತೆ. ಭಾರತವು ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವಧರ್ಮ ಸಮಾನತೆ. ಅಂದರೆ ಎಲ್ಲ ಧರ್ಮಗಳು ಸಮಾನ, ಎಲ್ಲ ಧರ್ಮಗಳು ಒಂದೇ ಅನ್ನುವಂಥದ್ದು. ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ, ಅದಕ್ಕೆ ಕತ್ತಲೆಯನ್ನು ಒಡೆದೋಡಿಸುವ ಶಕ್ತಿ ಇದೆ. ಅಂತೆಯೇ ಮತಧರ್ಮ ಯಾವುದೇ ಇರಲಿ ದೇವರು ಒಬ್ಬನೇ, ದೇವರು ಒಬ್ಬನೇ. ಈ ಅಂಶವನ್ನು ನಾವು ನೆನ್ಪಿಟ್ಕೋಬೇಕು. ನಾಮ ಹಲವು, ದೇವರೊಬ್ಬನೇ, ನಾಮ ಹಲವು ಎನ್ನುವಂಥದ್ದು ನಮ್ಮ ವೇದವಾಕ್ಯವಾಗಿದೆ. ಮೇಲೆ ಉಲ್ಲೇಖಿಸಿದ ಎಲ್ಲ ಮೌಲ್ಯಗಳು ಭಾರತದ ಸಾಂಸ್ಕೃತಿಕ ಚಿಂತನೆಯ ಹಿರಿಮೆಗಳಾಗಿವೆ. ಇದಿಷ್ಟು ಎರಡನೇ ಅಧ್ಯಾಯದ ಒಂದು ಪ್ರಮುಖ ಅಂಶಗಳು. ಮುಂದಿನ ಅಧ್ಯಾಯದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ವಿಡಿಯೋ ಉಪಯುಕ್ತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಇಲ್ಲಿ ತುಂಬ ಪರೀಕ್ಷೆಗೆ ಅವಶ್ಯಕವಾಗಿರ್ತಕ್ಕಂಥ ಅಂಶಗಳನ್ನು ಮಾತ್ರ ನೀಡ್ತಾ ಹೋಗ್ತಾ ಇದ್ದೀವಿ. ಯಾಕಂದರೆ ಆರರಿಂದ ಹತ್ತನೇ ತರಗತಿ ಎಲ್ಲ ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳನ್ನು ಕೂಡ ನೀಡುವಂಥ ಪ್ರಯತ್ನ ಆಗಿರೋದ್ರಿಂದ ಎಕ್ಸಾಮ್ಗೆ ಪರೀಕ್ಷಾ ದೃಷ್ಟಿಯಿಂದ ಯಾವ ಅಂಶಗಳು ಉತ್ತಮ ಅಥವಾ ಯಾವ ಅಂಶಗಳು ಪ್ರಮುಖ ಅನ್ನುವಂಥದ್ದು ಮಾತ್ರ ಇರುತ್ತೋ ಅಂತಹ ಅಂಶಗಳನ್ನು ತಿಳಿಸ್ತಾ ಹೋಗ್ತೀವಿ. ಇಲ್ಲಿನ ಯಾವುದೇ ಅಂಶಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಬೇಕಾದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡೋಣ ಅಂತಂದೇಳಿ ಹೇಳ್ತಾ, ನೀವು ಮತ್ತೊಮ್ಮೆ ಎಲ್ಲ ತರಗತಿಯ ಪಠ್ಯಪುಸ್ತಕಗಳನ್ನು ಕೂಡಿ ಹಾಕಿಕೊಂಡು ಅವುಗಳನ್ನು ಓದುವಂಥ ಅವಶ್ಯಕತೆ ಇಲ್ಲ ಅಂತಂದೇಳಿ ಭಾವಿಸ್ತೀವಿ. ಯಾಕಂದರೆ ಪ್ರತಿಯೊಂದು ಸಾಲನ್ನು ಓದಿ ನೋಟ್ಸ್ ಮಾಡಿ ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಒಂದು ವಾಕ್ಯ ಆಗಿರ್ಬೋದು, ಯಾವುದೇ ಒಂದು ಪ್ರಮುಖ ಅಂಶ ಅನ್ನುವಂಥದ್ದು ಮಿಸ್ ಆಗಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮುಂದಿನ ಒಂದು ಅಧ್ಯಾಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.